4 ವರ್ಷ ಆಗಿದೆ. ಇನ್ನುವರೆಗೆ ಬಿಲ್ಡಿಂಗ್ ಏನಾಗಿದೆ ಅಂದ್ರೆ ಭೂತ ಬಂಗ್ಲಾಗಿದೆ. ಅದರೊಳಗೆ ಅತಿ ಹೆಚ್ಚು ಯಾವುದೋ ಚಟುವಟಿಕೆ ಎಲ್ಲ ನಡೆದೋಗಿದೆ. ಅದು ನಮಗೆ ಬರಲ್ಲ, ಅವ್ರಿಗೆ ಬರಲ್ಲ ಅಂದಾಗ ಇದು ದೊಡ್ಡ ಖಂಡನೆ. ಮತ್ತೆ ಅದಕ್ಕೆ ಇನ್ಚಾರ್ಜ್ ಯಾರು? ಅದಕ್ಕೆ ಆಫೀಸರ್ ಯಾರು? ಇನ್ನುವರೆಗೆ ಏನ್ ಮಾಡ್ತದ್ರು? ಇಡೀ ಮುರಾರ್ಜಿ ಶಾಲೆಗೆ ಹೋಗಿ ಇಡೀ ರೈತರು ಮತ್ತೆ ಎಲ್ಲ ಟಿವಿ ಮಾಧ್ಯಮದಲ್ಲೆಲ್ಲ ಕರ್ಕೊಂಡೋಗಿ MD ಮಾತಾಡಿದ್ದಾರೆ, DO ಮಾತಾಡಿದ್ದಾರೆ, ಕಾಂಟ್ರಾಕ್ಟರ್ ಮಾತಾಡಿದ್ದಾರೆ. ಇವತ್ತು ಮುರಾರ್ಜಿ ಶಾಲೆ ಯಾವುದೋ ಭೂತ್ ಬಂಗ್ಲೆಯಾಗಿ ಅನಂತರ ಚಟುವಟಿಕೆ ಅದು ಹೋಗ್ಬಿಟ್ಟು ಇವತ್ತು ಮಕ್ಕಳು ಓದೋಂಥ ಶಾಲೆಯಲ್ಲಿ ಇವತ್ತು.
ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಟ್ಟಡದ ವಿಳಂಬದ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ಪ್ರಸಾರ ಮಾಡಿದ್ವಿ. ರೈತ ಸಂಘಟನೆ ರಾಜ್ಯ ಅಧ್ಯಕ್ಷರು ಕೆಲವು ಸಂಘಟನೆಯಿಂದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಸಂಬಂಧಪಟ್ಟ ತಾಲೂಕಿನ ಹಿಂದುಳಿದ ವರ್ಗದ ಆಫೀಸ್ಗೆ ಮುತ್ತಿಗೆ ಹಾಕಿದ ಸಂದರ್ಭದಲ್ಲಿ ಜಿಲ್ಲೆ ಹಾಗೂ ತಾಲೂಕಿನ ಅಧಿಕಾರಿಗಳು ಪರಿಶೀಲನೆ ಮಾಡಿ ಸಂಬಂಧಪಟ್ಟ AEE ಹಾಗೂ ಕಾಂಟ್ರಾಕ್ಟರ್ ಅವರ ಮೇಲೆ ಶೀಘ್ರವೇ ಕಟ್ಟಡದ ವಿಳಂಬದ ವರದಿಯನ್ನ 5 ದಿನದಲ್ಲಿ ಕೊಡುವಂತೆ ನಮ್ಮ ಕಡೆಯಿಂದ ಪತ್ರವನ್ನ ಬರೀತೀವಿ.
ಏನಿವತ್ತು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿ ಮೊರಾರ್ಜಿ ದೇಸಾಯಿ ಅಂತ ಏನಿವತ್ತು ಸೋಮವಾರ ಸಂತೆ ಅಂತ ಕಟ್ಟಡ ಒಂದು ನಿರ್ಮಾಣ ಆಯ್ತಿತ್ತು. ಅದು ಆಲೆ 12 ಕೋಟಿ ಹೆಚ್ಚ ಕಟ್ಟಿ 18 ತಿಂಗಳಿಗೆ ಬಿಡ್ಬೇಕಾಯ್ತು. ಈಗಾಗಲೇ 4 ವರ್ಷ ಆಗಿದೆ. ಇನ್ನುವರೆಗೆ ಬಿಲ್ಡಿಂಗ್ ಏನಾಗಿದೆ ಅಂದರೆ ಬೂತ್ ಬಂಗ್ಲಾಗಿದೆ. ಅದರೊಳಗೆ ಅತಿ ಹೆಚ್ಚುವರೆಗೆ ಯಾವುದೋ ಚಟುವಟಿಕೆ ಎಲ್ಲ ನಡೆದೋಗಿದೆ. ಅದು ನೋಡ್ಬಿಟ್ರೆ ಇವತ್ತು ಸರ್ಕಾರ ಇನ್ನೂರಕ್ಕೆ ಎಚ್ಚರಿಕೆ ಆಗಿಲ್ಲ. ಈಗ ಇಲ್ಲಿ ಹೇಳ್ತಾರೆ ಮುರಾರ್ಜಿಲಿ ಅದು ನಮಗೆ ಬರಲ್ಲ, ಅವ್ರಿಗೆ ಬರಲ್ಲ ಅಂದಾಗ ಇದು ದೊಡ್ಡ ಖಂಡನೆ. ಮತ್ತೆ ಅದಕ್ಕೆ ಇನ್ಚಾರ್ಜ್ ಯಾರು? ಅದಕ್ಕೆ ಆಫೀಸರ್ ಯಾರು? ಇನ್ನೋರ್ಗೆ ಏನು ಮಾಡ್ತದ್ರು? ಕಂಟ್ರಾಕ್ಟರ್ನ ಲೇಸನ್ನ ರದ್ದು ಮಾಡ್ಬೇಕು, ಅವನ್ನ ಜೈಲಿಗೆ ಕಳಿಸ್ಬೇಕು. ಯಾಕೆಂದ್ರೆ ಮಕ್ಳ ಜೊತೆ ಇವತ್ತು ಆಟ ಆಡಿದ್ದಾರೆ. ಆಮೇಲೆ ಕಂಟ್ರಾಕ್ಟರ್ ಜೊತೆ ಯಾರು ಸಾಮೀಲಾಗಿದ್ದಾರೆ ಅವರೆಲ್ಲ ಶಿಕ್ಷೆ ಆಗ್ಬೇಕು. ನಾವಾಗಲೇ ಇದು 8 ದಿವಸದಲ್ಲಿ ಇಡೀ ಮುರಾರ್ಜಿ ಶಾಲೆಗೆ ಹೋಗಿ ಇಡೀ ರೈತರು ಮತ್ತು ಎಲ್ಲ ಟಿವಿ ಮಾಧ್ಯಮದಲ್ಲೆಲ್ಲ ಕರ್ಕೊಂಡೋಗಿ MD ಮಾತಾಡಿದ್ದಾರೆ, DO ಮಾತಾಡಿದ್ದಾರೆ, ಕಾಂಟ್ರಾಕ್ಟ್ರು ಮಾತಾಡಿದ್ದಾರೆ. ಇನ್ನೊಂದು ವಾರದೊಳಗೆ ಅದೇನೇನಾಗಿದೆ ಎಲ್ಲ ಸರಿಪಡಿಸ್ತೀವಿ, ಬಂದು ಮಾತಾಡ್ತೀವಿ ಅಂತ ಹೇಳ್ದೋದವರು ಇನ್ನೂವರೆಗೂ ತಿರುಗಿ ನೋಡಿಲ್ಲ. ಇವತ್ತು ಮುರಾರ್ಜಿ ಶಾಲೆ ಯಾವುದೋ ಭೂತ್ ಬಂಗ್ಲೆಯಾಗಿ ಅನಂತರ ಚಟುವಟಿಕೆ ಅದು ಹೋಗ್ಬಿಟ್ಟು ಇವತ್ತು ಮಕ್ಕಳು ಓದೋಂಥ ಶಾಲೆಯಲ್ಲಿ ಇವತ್ತು.
ಹಾಗೆ ನಮ್ಮ ಕಡೆಯಿಂದ 2018-19ನೇ ಸಾಲಿನ ಈ ಕಟ್ಟಡದ ಬಜೆಟಿನ ವಿವರ, ಇಲ್ಲಿವರೆಗೂ ಆಗಿರುವ ಬಿಲ್ಲಿನ ವಿವರ, ಅವ್ರ ಮೇಲೆ ಜರುಗಿಸಿದ ನೋಟಿಸ್ ಸಂಪೂರ್ಣ ಮಾಹಿತಿಯನ್ನ 5 ದಿನದಲ್ಲಿ ನಕಲು ಪತ್ರದ ಮೂಲಕ ಕೊಡ್ತೀವಿ ಎಂದು ಹಾಸನ ಜಿಲ್ಲೆಯ DO, ತಾಲೂಕಿನ ಅಧಿಕಾರಿಗಳು, ರೈತ ಸಂಘಟನೆ ಅಧ್ಯಕ್ಷರು ಕೆಲವು ಸಂಘಟನೆಗಳ ಮುಂದೆ ಒಪ್ಪಿಕೊಂಡಿರ್ತಾರೆ.
ಇವತ್ತು ಈ ಭ್ರಷ್ಟರು ಅದನ್ನು ಇವತ್ತು ಯಾವ ಮಟ್ಟಕ್ಕೆ ಮಾಡಿದ್ದಾರೆ ಅಂತಂದ್ರೆ ನಾಚಿಕೆ ಆಗುತ್ತೆ ನಮಗೆ. ಇನ್ನು ಪುಣ್ಯ ಮಾಡೋಕ್ಕಾಗಿಲ್ಲ ಮೊರಾರ್ಜಿ ಸ್ಕೂಲನ್ನ. ಅಂಥ ಪುಣ್ಯನ ಇವತ್ತು ಇವರೆಲ್ಲ ಸೇರ್ಕೊಂಡು ಮಾಡಿಬಿಟ್ಟಿದ್ದಾರೆ. ಆ ಕರ್ಮ ಎಲ್ಲ ಇವತ್ತು ಇವ್ರಿಗೆ ಸತ್ಕೊಳ್ಳೋದು. ಅದರಿಂದ ಯಾರ್ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು ತಕ್ಷಣಕ್ಕೀಗ. ಸಡನ್ ಆಗಿ ಇವತ್ತು ಚನ್ನರಾಯಪಟ್ಟಣ ತಾಲೂಕಿಗೆ ಏನು ಗಡುವು ಕೊಟ್ಟಿದ್ದೋ ಗಡುವು ಪಕ್ಕದಲ್ಲಿ ಬಂದಿದ್ವಿ. ಬಂದ ತಕ್ಷಣ ಇವತ್ತು DO ಅವರು ನಿನ್ನೆನೂ ಚಾರ್ಜ್ ತಗೊಂಡಿದ್ದಾರೆ. ನಮಗಿನ್ನೂ ಅದ್ರ ಬಗ್ಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ ಅಂತ ಹೇಳೋದ್ರಿಂದ ಅವ್ರಿಗೆ ಇವತ್ತು ಅವರು ಸರ್ಕಾರಕ್ಕೆ ಮತ್ತು DOಗೆ ಇವತ್ತು ಲೆಟರ್ನ ಕೊಡ್ತಾ ಇದೀವಿ. ಅವ್ನು ಯಾರು ಕಾಂಟ್ರಾಕ್ಟರ್ ಮೇಲೆ ಕಾನೂನು ರೀತಿ ಕ್ರಮ ಜರುಗಬೇಕು. ಅವ್ನು ಯಾರು ಇಂಜಿನಿಯರ್ ಇದ್ದಾನೆ, ಸುಳ್ಳು ಹೇಳಿ ಮೋಸ ಮಾಡೋಗ್ತಿದ್ದಾನೆ, ಅವನ ಮೇಲೆ ಕ್ರಮ ಆಗ್ಬೇಕು, ಅವನ್ನ ಸಸ್ಪೆಂಡ್ ಆಗ್ಬೇಕು. ಅದಕ್ಕೆ ಇವ್ರಿಗೆ ಲೆಟರ್ ಕೊಟ್ಟು ಇನ್ನು 5 ದಿವಸ ಗಡುವು ಕೊಟ್ಟು ಹೋಗ್ತಾ ಇದೀವಿ. ಅದ್ರೊಳಗೆ DO ಅವರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಅವ್ರನ್ನ ಕರ್ಸ್ಕೊಳ್ಬೇಕು. ಕರ್ಸ್ಕೊಳ್ಳಿಲ್ವಾಗೆ ನೇರವಾಗಿ DO ಅವ್ರು ಇರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಇರ್ಬೋದು, ನೇರವಾಗಿ ಇವ್ರಿಗೆ ಒಳಗಾರ ಆಗ್ತಾರೆ. ಇವತ್ತು ತಾತ್ಕಾಲಿಕ ಏನಿವತ್ತು ಚಳುವಳಿಯಲ್ಲಿ ಇಲ್ಲಿ ಹೂಡ್ಬೇಕು ಅಂತ ಬಂದಿದ್ದಕ್ಕೆ ತಾತ್ಕಾಲಿಕ ವಿರಾಮ ಕೊಡ್ತಾ ಇದೀನಿ. ಯಾಕೆಂದ್ರೆ ಇವತ್ತು DO ಅವರು ಹೊಸಬ್ರು, ನಾವು ನಿನ್ನೆ ಬಂದಿದ್ದೀವಿ, ಈಗೆಲ್ಲನೂ ಬರಿತೀವಿ. ಯಾವುದೋ ನಮ್ಮ ಇದೆಲ್ಲ ಬೆಂಗಳೂರು ಆಫೀಸ್ ಯಾವ ಸರ್ ಅದು? ಕ್ರೇಸ್ ನೋಡಿ, ಕ್ರೇಸ್ ಎಂತ ಕ್ರೇಸ್, ಕ್ರೇಸ್ನವರು ಒಳ್ಳೆ ಕೆಲಸ ಮಾಡಿ ದುಡ್ಡು ರಿಲೀಸ್ ಮಾಡಿ ಅಂತಂದ್ರೆ ಎಲ್ಲ ಕೂತ್ಕೊಂಡ್ರು. ಕ್ರೇಸ್ನವ್ರಿಗೆ ಎಷ್ಟೆಷ್ಟು ಕೋಟಿ ಹೋಗಿದೆ ಗೊತ್ತಿಲ್ಲ ಕಮಿಷನ್, ಇಂಜಿನಿಯರ್ಗೆ ಎಷ್ಟೆಷ್ಟು ಕಮಿಷನ್ ಹೋಗಿದೆ ಗೊತ್ತಿಲ್ಲ. ಇವರೆಲ್ಲ ತಗೊಂಡು ಭೂತ್ ಬಂಗ್ಲೆ ಮಾಡಿಬಿಟ್ಟಿದ್ದಾರೆ. 12 ಕೋಟಿ ವೆಚ್ಚ, ಎಲ್ಲ ರೈತರದ ತೆರಿಗೆ ದುಡ್ಡು ಇವತ್ತು, ಜನಸಾಮಾನ್ಯರ ತೆರಿಗೆ ದುಡ್ಡಿನ ಇವತ್ತು ಹಾಳು ಮಾಡಿ ಮಕ್ಕಳನ್ನ, ಮೊರಾರ್ಜಿ ಸ್ಕೂಲ್ ಮಕ್ಕಳನ್ನ ಇವತ್ತು ಬೀದಿಲಿ ಮಲಗಿಸ್ತಾ ಇದ್ದಾರೆ, ಊಟನ ಬೀದಿಲಿ ಮಾಡ್ತಿದ್ದಾರೆ. ನಾಚಿಕೆ ಆಗ್ಬೇಕು ಇವತ್ತು. ಇವತ್ತು ಸೆಂಟ್ರಲ್ ಗೌರ್ಮೆಂಟದ್ದು ಸರ್ಕಾರ ಇರ್ಬೋದು, ಮೊರಾರ್ಜಿ ಶಾಲೆಗಳಿಗೆ, ಮೊರಾರ್ಜಿ ವಸತಿಗೆ ಅಷ್ಟು ಅನುಕೂಲ ಮಾಡ್ಕೊಡ್ತಾರೆ, ಅಷ್ಟು ಅನುದಾನ ಮಾಡ್ತಾರೆ. ಅಂಥದ್ದು ಇವತ್ತು ಈ ಕಳ್ಳರು, ಭೂ ಕಳ್ಳರು ಅಂತೀವಿ, ಆ ಮಟ್ಟಕ್ಕೆ ಈ ಕಳ್ಳರು ಇವತ್ತೆಲ್ಲ ಎಲ್ಲರೂ ಪಾಲು ಆಗ್ಬಿಟ್ಟು ಇವತ್ತು ಭೂತ್ ಬಂಗ್ಲಾಗಿದೆ. ಅದ್ರ ವಿರುದ್ಧವಾಗಿ ಇವತ್ತು ಇಡೀ ಭಾಗದ ರೈತರು, ಪೋಷಕರು ಎಲ್ಲ ಇವತ್ತು ಎದ್ದು ನಿಂತಿದ್ದೀವಿ. ತಕ್ಷಣಕ್ಕೆ ನಮ್ಮ ಆಸೆನೂ ಮೊರಾರ್ಜಿ ಸ್ಕೂಲು ಒಳ್ಳೆ ಉದ್ಘಾಟನೆ ಮಾಡಿ ಆ ಜಾಗದಲ್ಲಿ ಇವತ್ತು ಆ ಜಾಗದಲ್ಲಿ ರೈತರು ಒಳ್ಳೆ ಜಾಗ ಕೊಟ್ಟಿದ್ದಾರೆ. ಈ ತಾಲೂಕಲ್ಲಿ ಎಲ್ಲೂ ಕೊಟ್ಟರೆ ಅಂಥ ಜಾಗ ಕೊಟ್ಟಿದ್ದಾರೆ. ಅಂಥ ಜಾಗನ ಉಳಿಸ್ಕೊಂಡಿದ್ದು ಕೊಟ್ಟಿದ್ದೀವಿ, ಅದು ಇವತ್ತು ಹಾಳು ಮಾಡಿದ್ದಾರೆ. ಅವ್ರ ವಿರುದ್ಧ ಶಿಕ್ಷೆ ಆಗ್ಬೇಕು, ಅವರೆಲ್ಲ ಜೈಲಿಗೆ ಹೋಗ್ಬೇಕು ಅನ್ನೋದೇ ನಮ್ಮ ಆಸೆ. ಇನ್ನು 5 ದಿವಸ ಗಡುವು ಕೊಡ್ತಾ ಇದ್ವಿ. ಅಷ್ಟರೊಳಗೆ ತಾವು DO ಅವರೆಲ್ಲ ಉತ್ತರ ಕೊಟ್ಟು ಸಂಬಂಧಪಟ್ಟ ಸೇಸ್ವರನ್ನ, ಇಂಜಿನಿಯರ್ನ ಕರ್ಸ್ಕೊಳ್ಳೋ ಜವಾಬ್ದಾರಿ ಇವ್ರದ್ದು. ಕರ್ಸ್ಕೊಂಡು ಬಂದಮೇಲೆ ಉತ್ತರ ಕೊಟ್ಟಲಿಲ್ಲ ಅಂದರೆ ನೇರವಾಗಿ ಸಂಬಂಧಪಟ್ಟ ಮಿನಿಸ್ಟರ್ ಆಗಲಿ, ಆ ಯಾರು ಇದ್ದಿದ್ದಾರೆ ಅವರೆಲ್ಲ ಕರ್ಸ್ಕೊಳ್ಳೋ ಕೆಲಸ ಇವರು ಮಾಡಿಕೊಡ್ತಾರೆ. ಅವ್ರನ್ನ ಜೈಲಿಗೆ ಕಳ್ಸೋಗಂಟ ಶಿಕ್ಷೆ ಆಗಂಟು ನಮ್ಮ ಹೋರಾಟ ಮುಂದುವರಿತದೆ.
ಹಾಗೆ ತಪ್ಪಿತಸ್ಥರ ಕ್ರಮವನ್ನ ಜರುಗಿಸ್ತೀವಿ ಎಂದು ತಿಳಿಸಿದ್ದಾರೆ.